ಹಲೋ, ನಮಸ್ಕಾರ ಎಲ್ರಿಗೂ. ನಾನು Bindu. Welcome back to my channel Bindu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ನಾನಂತೂ ಬೆಳಿಗ್ಗೆ 6 ಗಂಟೆಗೆ ಹೋಗಿಬಿಟ್ಟು ಹೂವು ಕಿತ್ಕೊಂಬರೋಣ ಅಂತೇಳಿ ನಮ್ಮ ಹಿತ್ಲ ಕಡೆ ಹೋಗಿದ್ದೆ. ನೋಡಿ ಎಷ್ಟು ಹೂವು ಬಿಟ್ಟಿದೆ ಅಲ್ವಾ. ನನಗಂತೂ ಈ ಗಿಡ ಇಷ್ಟ ಆಗ್ತಾ ಇದೆ, ಆದರೆ ಏನೋ ಇನ್ನೂ ಸ್ವಲ್ಪ ಬೇರೆ ಹೂವುಗಳನ್ನೆಲ್ಲ ಹಾಕೋಣ ಅಂತ ಪ್ಲ್ಯಾನ್ ನಡೀತಾ ಇದೆ. ನೋಡಿ, ಅಲ್ಲೇ 6 ಗಂಟೆ ಆಗೋಗಿತ್ತಲ್ಲ, ಅಲ್ಲೇ ತುಂಬ ಹೂವೆಲ್ಲ ಹರಳ್ತಾ ಇದ್ವು. ತಿರುಗ್ ದಿನವೇ, ಅಂದರೆ ಹಿಂದಿನ ದಿನವೇ ಹೋಗಿ ನಾನು ಕಿತ್ಕೊಂಬರ್ಬೇಕಿತ್ತು. ಪ್ರಿಪ್ರೇಷನಲ್ಲಿ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಸೊ ಮಾರ್ನಿಂಗ್ ಹೋಗಿ ಕಿತ್ಕೊಂಡು ಬಂದೆ, ಹೂವುಗಳನ್ನೆಲ್ಲ ಕಿತ್ಕೊಂಡು ಬಂದೆ. ನೋಡಿ, ಇದು ಮಾವಿನ ಗಿಡ, ಸಾರಿ ಮಾವಿನ ಮರ. ಯಾವಾಗ ಬಿಡುತ್ತೋ ಏನೋ ಮಾವಿನ ಹಣ್ಣು. ಬಿಟ್ಟ ಮೇಲೆ ಖಂಡಿತ ನಿಮಗೆ ತೋರಿಸ್ತೀನಿ. ಹೋಗಿ ಕಿತ್ಕೊಂಡು ಬಂದು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ಕೋಣ ಅಂತೇಳಿ ಎಲ್ಲ ಹೂವು ಎಲ್ಲ ಕಿತ್ಕೊಂಡ್ಬಂದೆ. ಈ ರೀತಿ ಬೆಳಿಗ್ಗೆ ಅಥವಾ ಸಂಜೆ ಆಗಿರ್ಬೋದು, ಯಾವಾಗಾದರೂ ಈ ರೀತಿ ಹಿತ್ಲ ಕಡೆ ಹೋಗಿ ಹೂವುಗಳು ಕಿತ್ಕೊಂಬರೋದು, ಈ ರೀತಿ ಮಾಡೋದಂದರೆ ನನಗಿಷ್ಟ. ಥರ ಥರ ಹೂವುಗಳನ್ನೆಲ್ಲ ಮನೆ ಹತ್ರ ಹಾಕ್ಕೋಬೇಕು, ಇವೆಲ್ಲ ತುಂಬ ಇಷ್ಟ. ಮನೆ ಒಳಗೆ ಇರ್ತೀನಲ್ಲ, ಒಂಥರ ಬೇಜಾರಾಗ್ತಾ ಇರುತ್ತೆ, ಎಲ್ಲೂ ಹೋಗಲ್ಲ ನಾನು, ಆಲ್ಮೋಸ್ಟ್ ಎಲ್ಲೂ ಹೋಗಲ್ಲ, ಮನೆಯೊಳಗೆ ಇರ್ತೀನಿ. ಹಾಗಾಗಿ ಈ ರೀತಿ ಹೋಗಿ ಕಿತ್ಕೊಂಬರೋದಂದರೆ ನನಗೆ ತುಂಬ ಇಷ್ಟ, ಹಾಗಾಗಿ ಹೋಗ್ತಾ ಇರ್ತೀನಿ. ನೋಡಿ, ಇದಿಷ್ಟು ಹೂವುಗಳು ಸಿಕ್ಕಿತ್ತು, ಹಬ್ಬದ ಮುಂದೆ ಸಿಕ್ಕಿತ್ತು. ಇನ್ನು ಬಿಡಿ ಹೂವುಗಳನ್ನು ತೊಗೊಂಬಂದಿದ್ರು ಪೂಜೆಗಂತೇಳಿ, ಕಡಿಮೆ ಆಗುತ್ತೆ ಇದು ಅಂತೇಳಿ ತೊಗೊಂಬಂದಿದ್ರು. ಅವು ಕೂಡ ಮುಡ್ಸಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದಷ್ಟು ಬೇಗ ಪೂಜೆ ಮಾಡೋಣ ಅಂತೇಳಿ ಅನ್ಕೊತಿದ್ದೆ, ಆದರೆ ಅದು ಇದು ಕೆಲಸ ಇತ್ತು, ಆಗಲೇ ಇಲ್ಲ. ಇನ್ನು ನೋಡಿ, ಇಲ್ಲಿ ಬಾಗಿಲಿಗೆ ನಾನು ಹತ್ತಿ ಹಾರ ಹಾಗೆ ಸೇವಂತಿಗೆ ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಎಲ್ಲ ಇದ್ರೇ ಅಲ್ವಾ ಪೂಜೆ ಮಾಡೋಕ್ಕೆ ತಯಾರಿ ಮಾಡ್ಕೊಳಕ್ಕಾಗೋದು. ಹಿಂದಿನ ದಿನ ಸ್ವಲ್ಪ ಬ್ಯುಸಿಯಾಗೋಯ್ತು, ಅದು ಅಷ್ಟೇ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಬೆಳಿಗ್ಗೆನೂ ಮಾಡಿಕೊಂಡೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Bindu. Welcome back to my channel Bindu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ ಅನ್ಕೊತಾ ಇದ್ದೀನಿ. ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಕೂಡ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ, ಬನ್ನಿ ಪೂಜೆ ಮಾಡೋಣ. ಮತ್ತು ನೀವೆಲ್ಲ ಹೇಗೆಲ್ಲ ಆಚರಣೆ ಮಾಡಿದ್ದೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಓಕೆ, ಬನ್ನಿ ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ತೋಟಕ್ಕೆ ಹೋಗೋಣ. ನಾವು ಪೂಜೆ ಮಾಡೋದು ತೋಟದಲ್ಲಿ, ಬನ್ನಿ ಅಲ್ಲೋಗಿ ಪೂಜೆ ಮಾಡೋಣ. ಮೊದಲು ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಅಲ್ಲಿ ಹೋಗೋಣ. ಓಕೆ, ಬನ್ನಿ, let's go.
ಇವಾಗ ದೀಪ ಹಚ್ಕೊಳ್ತಾ ಇದ್ದೀನಿ, ಪೂಜೆ ಮಾಡೋಣ ಅಂತ. ಫಸ್ಟು ದೀಪದ ಪೂಜೆ ಮಾಡಬೇಕು, ಆನಂತರ ನಾವು ಗಣೇಶ ಪೂಜೆ ಮಾಡಬೇಕು, ಅದಾದಮೇಲೆ ನಾವು ಮನೆ ದೇವ್ರ ಪೂಜೆ ಮಾಡಬೇಕು, ಅದಾದ ನಂತರ ನಮ್ಮ ಇಷ್ಟ ಇರುವಂತಹ ದೇವ್ರನ್ನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾನು ಅದನ್ನೇ ಫಾಲೋ ಮಾಡ್ತೀನಿ ಯಾವಾಗ್ಲೂ. ಇನ್ನು ದೇವ್ರ ಬಗ್ಗೆ ಏನಾದರೂ ಒಂದು ಹೇಳ್ಬೇಕು ಅಂತ ಹೇಳಿದರೆ, ನನಗೆ ಗೊತ್ತಿಲ್ಲ ದೇವರಿದೆಯೋ ಇಲ್ವೋ, ನನಗೇನು ಗೊತ್ತಿಲ್ಲ, ಒಂದು ನಂಬಿಕೆ ಅಷ್ಟೇ ಇದೆ. ಕೆಲವೊಂದು ಸಲ ಖುಷಿಯಾಗುತ್ತೆ, ಕೆಲವೊಂದು ಸಲ ಬೇಜಾರಾಗುತ್ತೆ.
ಒಂದೊಂದು ಸಲ ದೇವ್ರು ಕೂಡ ಇಲ್ಲ ಅಂತಲೂ ಅನಿಸುತ್ತೆ. ಎಷ್ಟೊಂದು ಸಲ ಅನಿಸಿದೆ, ಎಷ್ಟೊಂದು ಸಲ ದೇವರಿದೆ, ನಮ್ಮ ಜೊತೆ ಇದೆ ಅಂತಲೂ ಕೂಡ ನನಗೆ ಅನಿಸಿದೆ. ಎಲ್ಲ ಅದರ ಮಿಕ್ಸ್ಡ್ ಫೀಲಿಂಗ್. ಆದರೂ ಒಂದು ನಂಬಿಕೆ ಮೇಲೆ ಜೀವನ ನೆಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನಾವು ಅಂದ್ಕೊಂಡಿದ್ದೆಲ್ಲ ಸಿಗಬೇಕು ಅಂತ ಏನಿಲ್ಲ, ಸಿಕ್ಕರೆ ಮಾತ್ರ ದೇವರಿದೆ ಅಂತಲೂ ಏನಿಲ್ಲ. ಏನೋ ಒಂದೊಂದು ಸತಿ ಆ ರೀತಿ ಅನಿಸುತ್ತೆ ಅಷ್ಟೇ ನನಗೆ. ಇನ್ನು ನೋಡಿ ದೇವ್ರ ಪೂಜೆ ಎಲ್ಲ ಆಗಿದೆ ಇವಾಗ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗಂತೂ ರೋಸ್ ಹೂವು ಇಟ್ಟು ತುಂಬ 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 ಏನೋ ಇಷ್ಟ ಆಗ್ತಾಯಿದೆ ಈ ಸಲ. ಅದೇನೋ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಗ್ತಾಯಿದೆ. ಆದಷ್ಟು ಬೇಗ ಗಿಡಗಳನ್ನ ಹಾಕ್ಕೋಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ನಾನು ಮನೇಲಿ ಇಟ್ಕೊಂಡು ಪೂಜೆ ಮಾಡುವಂಥ ದೇವ್ರು ಇಷ್ಟೇ. ಒಂದು ಗಣೇಶ, ಒಂದು ಈಶ್ವರನ ಪೀಠ, ಹಾಗೆ ಎರಡು ನಂದಿ, ಹಾಗೆ ಒಂದು ಕಳಶ ಅಷ್ಟೇ ಇಟ್ಟು ನಾನು ಪೂಜೆ ಮಾಡೋದು. ಇನ್ನು ಸುಮಾರು ಇದ್ದು ಯಾವ್ದ್ಯಾವುದೋ ಇದು ಫೋಟೋ ಎಲ್ಲ ಇದ್ದು, ಅದೆಲ್ಲ ಹಾಳಾಗೋಗಿತ್ತು. ಅಂದರೆ ಹಿಂದ್ಗಡೆ ಎಲ್ಲ ಹುಡ್ಡೆಲ್ಲ ಹಾಳಾಗಿ ಇರುವೆಗಳೆಲ್ಲ ಹೋಗೋಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿತ್ತು. ಹಂಗಾಗಿ ಆ ಫೋಟೋ ಫ್ರೇಮ್ಸ್ ಎಲ್ಲ ತೆಗೆದು ಸದ್ಯಕ್ಕೆ ಇವಾಗ ಇಷ್ಟೇ ಇಟ್ಕೊಂಡಿದ್ದೀನಿ. ಏನು ಬೇಡ, ಇಷ್ಟೇ ಸಾಕು ಅಂತ ನಾನು ಅಂದ್ಕೊಂಡಿದ್ದೀನಿ ಇವಾಗ. ಒಂದು ಸಲ ವುಡ್ಡು ದೊಡ್ಡದೊಂದು ವುಡ್ಡು ಫ್ರೇಮ್ ಕೂಡ ಮಾಡಿಸ್ಕೊಂಬಂದಿದ್ರು ಮನೇಲಿ. ಅದರಲ್ಲೂ ಅಷ್ಟೇ ಅದೇನೋ ಒಂಥರ ಇರುವೆಗಳೆಲ್ಲ ಹೋಗ್ತಾ ಇತ್ತು. ಹಂಗಾಗಿ ಅದನ್ನು ತೆಗೆದ್ಬಿಟ್ಟಿವಿ. ಸದ್ಯಕ್ಕೆ ಸಾಕು ಇವಾಗ ಇದಿಷ್ಟೇ ಇರಲಿ ಸಿಂಪಲಾಗಿ ಅಂತೇಳಿ ಇದಿಷ್ಟನ್ನೇ ಇಟ್ಟಿದ್ದೀನಿ ಇವಾಗ. ಇನ್ನು ನೈವೇದ್ಯಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇನ್ನು ನೈವೇದ್ಯಕ್ಕೆ ನಾವು ಚಿತ್ರಾನ್ನ, ಪಾಯಸ, ಅನ್ನ, ಕಡಲೆ ಉಸ್ಲಿ, ಹಾಗೆ ಒಂದು ಕಪ್ಪಲ್ಲಿ ಹಾಲು ಕೂಡ ಇಡಬೇಕು ದೇವರಿಗೆ. ಅನ್ನ ಹಾಲು ಮಿಕ್ಸ್ ಮಾಡಿ ಇಡಬೇಡಿ, ಹಾಲನ್ನೇ ಸಪ್ರೇಟು, ಹಾಗೆ ಅನ್ನ ಕೂಡ ಸಪ್ರೇಟ್ ಇಟ್ಟರೆ ಚೆನ್ನಾಗೂ ಅನಿಸುತ್ತೆ. ಹಾಗೆ ನೋಡಿ ಬಾಗಿಲು ಪೂಜೆ ಈ ರೀತಿಯಾಗಿದೆ. ಆ ಕಡೆ ಒಂದು, ಹಾಗೆ ಲೆಫ್ಟಲ್ಲಿ ಒಂದು, ರೈಟಲ್ಲಿ ಎರಡು ಕಡೆಯೂ ಒಂದು ದೀಪ ಇಟ್ಟು ಪೂಜೆ ಮಾಡಿದ್ದೀನಿ. ಈ ರೀತಿ ಏನು ಸ್ಪೆಷಲ್ ಏನಿಲ್ಲ, ಇದು ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಅಂದರೆ ಅಮಾವಾಸ್ಯೆ ಬಂದರೆ ಯಾವುದಾದ್ರು ಒಂದು ವಿಶೇಷವಾಗಿ ಹಬ್ಬ ಇರಲಿ, ಆದಷ್ಟು ಇದೇ ರೀತಿ ಬಾಗಿಲು ಪೂಜೆ ಮಾಡ್ತಾ ಇರ್ತೀನಿ. ಇದು ಬಾಗಿಲೂ ಕೂಡ ಲಕ್ಷ್ಮಿ ಅಂತೇಳಿ ಅಂತೀವಲ್ಲ, ಹಾಗಾಗಿ ಆ ಕಡೆ ಒಂದು ಈ ಕಡೆ ಒಂದು ದೀಪ ಇಟ್ಟು ಪೂಜೆ ಮಾಡ್ತೀನಿ.
ಇವಾಗೆಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ತೋಟಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ, ಬನ್ನಿ ಹೋಗೋಣ. ಸೊ ನೋಡಿ, ಈ ಡ್ರೆಸ್ ಕೂಡ ನಾನೇ ಸ್ಟಿಚ್ ಮಾಡಿರೋದು ನೋಡಿ, ತುಂಬ ಕಂಫರ್ಟಬಲ್ ಆಗಿದೆ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ಬಟ್ಟೆ ನೋಡಿ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಸ್ಟಿಚಿಂಗ್ ಕೂಡ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಓಕೆ, ಇವಾಗ ತೋಟದ ಹತ್ರ ಬಂದಿದ್ದೀವಿ, ಬನ್ನಿ ತೋರಿಸ್ತೀನಿ. ಇಲ್ಲಿ ನಾಗಪ್ಪನ ಕಲ್ಲು ಇಟ್ಬಿಟ್ಟು ಅದಕ್ಕೆ ಒಂದು ಚಪ್ರ ಹಾಕಿದ್ದೀವಿ, ಅದು ಪೂರ್ತಿ ಇವಾಗ ತೋರಿಸ್ತೀನಿ ನೋಡಿ. ಅಮ್ಮ ಅಲ್ಲೆಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ. ಎಲ್ಲ ಏನು ಸಾಮಗ್ರಿಗಳೆಲ್ಲ ಏನು ಬೇಕೋ ಅದೆಲ್ಲ ತೊಗೊಂಬಂದಿದ್ದೀವಿ. ಇಲ್ಲಿ ಪೂಜೆ ಮಾಡಿಕೊಂಡು ನೈವೇದ್ಯ ಇಟ್ಟು ನಾವು ಮನೆಗೆ ಹೊರಡೋದು ಅಷ್ಟೇ. ಬನ್ನಿ, ಇದನ್ನು ಯಾವ ರೀತಿ ಚಪ್ರ ಹಾಕಿದ್ದಾರೆ ಅಂತೇಳಿ ಒಂದ್ಸಲ ತೋರಿಸ್ತೀನಿ ನೋಡಿ. ಇಲ್ಲ ಒಂದ್ಸತಿ ಪೂರ್ತಿ ತೋರಿಸ್ತೀನಿ ಬನ್ನಿ, ತುಂಬ ಚೆನ್ನಾಗಿದೆ ನೋಡಿ. ಸ್ಟಾರ್ಟಿಂಗಲ್ಲೇ ಒಂದು ಬಾಳೆದೆಲೆ ಕಟ್ಟಿದ್ದಾರೆ, ಒಂದು ಅಡಿಕೆ ಗಿಡಕ್ಕೆ ಒಂದು ಬಾಳೆ ಎಲೆ ಕಟ್ಟಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ ನೋಡಿ.
ಓಕೆ ನೋಡಿ, ನೆಕ್ಸ್ಟು ನಾನು ನಿಮಗೆ ಪೂಜೆಲ್ಲ ಆದಮೇಲೆ ತೋರಿಸ್ತೀನಿ. ಒಂದ್ಸಲ ಚಪ್ರ ತೋರಿಸ್ತೀನಿ ಬನ್ನಿ. ನೋಡಿ, ದೂರದಿಂದ ನೋಡಿ ಈ ರೀತಿ. ನೀವೆಲ್ಲ ಯಾವ ರೀತಿ ಹಬ್ಬ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ಹೇಳಿ. ಓಕೆ ಓಕೆ, ನೆಕ್ಸ್ಟು ನಾನು ನಿಮಗೆ ಕಂಪ್ಲೀಟ್ ಪೂಜೆ ಆದಮೇಲೆ ತೋರಿಸ್ತೀನಿ. ಫಸ್ಟ್ ಇಲ್ಲೊಂದು ಗಂಗಮ್ಮ ಇದೆ, ಇದು ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋಗಬೇಕು. ಫಸ್ಟ್ ಇದು ಪೂಜೆ ಮಾಡಿ ಮತ್ತು ಅಲ್ಲಿಗೆ ಹೋಗ್ತೀನಿ. ಇವಾಗ ನಾನು ಈ ಥರ ವೀಡಿಯೋ ಹಿಡ್ಕೊಂಡು ಕೂತ್ಕೊಂಡ್ರೆ ಅಮ್ಮ ಪೂಜೆ ಮಾಡು ಅಂತೇಳಿ ಬೈತಾರೆ. ಓಕೆ, ಪೂರ್ತಿ ಆದಮೇಲೆ ನಿಮಗೆ ಲಾಸ್ಟ್ ಕಂಪ್ಲೀಟಾಗಿ ತೋರಿಸ್ತೀನಿ. ಅಲ್ಲಿ
ಮೊದಲು ಗಂಗೆ ಪೂಜೆ ಮಾಡೋಣ ಅಂತೇಳಿ ಇಲ್ಲಿ ಬಂದಿದ್ದೀವಿ. ಇಲ್ಲೊಂದು ಹಿತ್ತಾಳೆನೋ ತಾಮ್ರನೋ ಅದೇನೋ ನನಗೆ ಗೊತ್ತಿಲ್ಲ, ಅದರಲ್ಲಿ ಒಂದು ಹಾಲು ತುಪ್ಪ ಹಾಕ್ಬಿಟ್ಟು ಮೊದಲು ಅಲ್ಲಿ ಬೋರ್ ಇದೆಯಲ್ಲ ಅಲ್ಲಿಗೆ ಹಾಕ್ತಾರೆ. ಅದೇನೋ ನನಗೂ ಅಷ್ಟೊಂದು ಕ್ಲಿಯರಾಗಿ ನಾನು ಪೂಜೆ ಅದಷ್ಟು ಗೊತ್ತಿಲ್ಲ, ಗೊತ್ತಿರೋದಷ್ಟೇ ನಿಮ್ಗೆ ಹೇಳ್ತೀನಿ. ಅದು ಹಾಕ್ಬಿಟ್ಟು ಆಮೇಲೆ ಒಂದು ಬಾಳೆದೆಲೆ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ನಾವೊಂದು ಕಳಶ ಇಟ್ಟು ಅದ್ರ ಮೇಲೆ ವೀಳ್ಯದೆಲೆ ಹಾಗೆ ತೆಂಗಿನಕಾಯಿ ಇಟ್ಬಿಟ್ಟು ಪೂಜೆ ಮಾಡೋದು. ಇದನ್ನು ನಾವು ಗಂಗಮ್ಮ ಅಂತೇಳಿ ಕನ್ಸಿಡರ್ ಮಾಡಿ ನಾವು ಪೂಜೆ ಮಾಡ್ತೀವಿ. ಗಂಗೆ ಅಂತೇಳಿದರೆ ಹಿಮಾಲಯ ಪರ್ವತದ ಎರಡನೇ ಮಗಳು. ಮೊದಲನೇ ಮಗಳು ಪಾರ್ವತಿ, ಎರಡನೇ ಮಗಳು ಗಂಗಾಮಾತೆ. ಇನ್ನು ಪಕ್ಕದಲ್ಲಿ ನಾವು ಒಂದು ವಿಘ್ನೇಶ್ವರನ ಕೂಡ ಇಟ್ಟಿದ್ದೀವಿ. ಇದು ನೋಡಿ, ಸಗಣಿಯಿಂದ ಮಾಡಿರುವಂತಹ ವಿಘ್ನೇಶ್ವರ. ಅದಕ್ಕೆ ಈ ಸಲ 3 ಗರಿಕೆ ಪಾತ್ರೆನ ಇಟ್ಟಿದ್ದೀನಿ. 21 ಆಗಲಿಲ್ಲ ಇವಾಗ ತಗೊಂಬರೋದಕ್ಕೆ, ಹಾಗಾಗಿ ಎಲ್ಲದಕ್ಕೂ 3 3 5 21 ಆ ರೀತಿ ನಿಮ್ಮ ಕೈಲಿ ಎಷ್ಟು ಸಿಗುತ್ತೋ ಅಷ್ಟೇ ಇಡಬೇಕು. ಇನ್ನು ನೋಡಿ, ಇವಾಗ ಹತ್ತಿ ಹಾರ ಹಾಕ್ಬಿಟ್ಟು ಹಾಗೆ ಒಂದು ಇದನ್ನು ಕಟ್ತಾರೆ, ಏನು ಹೇಳ್ತಾರೆ ಅದನ್ನು, ಮಾಂಗಲ್ಯ ಸೂತ್ರ ಅಂದರೆ ಅದನ್ನು ಐದೆಳೆ ದಾರ ಅಂತೇಳಿ ಕರಿತೀವಿ. ಅದನ್ನು ನಮ್ಮ ಕಡೆ ಹಂಗು ನೂಲು ಅಂತ ಕರಿತೀವಿ. ಪ್ರತಿ ವರ್ಷವೂ ಇದೇ ರೀತಿಯೇ ಮಾಡೋದು, ಏನೂ ವ್ಯತ್ಯಾಸ ಇಲ್ಲ. ಏನು ಚೇಂಜಸ್ ಆಗ್ಬೋದು ಅಂತೇಳಿದರೆ, ಈಗ ಅದ್ರಿಗೆ ಬಿಂದಿಗೆ ಇಡ್ತೀವಲ್ಲ ಅದು ಚೇಂಜ್ ಆಗ್ಬೋದು, ಅಥವಾ ಬ್ಲೌಸ್ ಪೀಸ್ ಚೇಂಜಸ್ ಆಗ್ಬೋದು. ಅಷ್ಟು ಬಿಟ್ಟರೆ ಇನ್ನೆಲ್ಲನೂ ಸೇಮ್ ಒಂದೇ ಇದೇ ಥರನೇ ಇರುತ್ತೆ. ತುಂಬ ವರ್ಷಗಳಿಂದ ನಡ್ಸ್ಕೊಂಬಂದಿರುವಂಥ ಪೂಜೆಗಳಿದೆಲ್ಲ. ನಮ್ಮ ಅಜ್ಜಿ ಕಾಲ ಆ ಕಾಲದಿಂದನೂ ಇದೇ ರೀತಿಯೇ ಪೂಜೆ ಮಾಡ್ತಾನೇ ಇದ್ದಾರೆ ಇವರು. ಮುಂದೆ ನಾವು ಇದೇ ರೀತಿಯೇ ಮಾಡೋದು. ಇನ್ನು ನೋಡಿ, ಇಲ್ಲಿ 3 ಅಂದರೆ ಎರಡೆರಡು ಜೋಡಿ ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಮೂರು ಅಡಿಕೆ ಇಡ್ತಾರೆ. 3 ಅಡಿಕೆ ಇಟ್ಟು ಹಾಗೆ ಬಾಳೆಹಣ್ಣು ಹಾಗೆ ಇದನ್ನು ಮಾಡ್ತಾರೆ ನಮ್ಮ ಕಡೆ ಚಿಗಣಿ ಟಮಟ ಅಂತ. ಅಂದರೆ ಒಂದು ಎಳ್ಳಿಂದ ಮಾಡೋದು, ಇನ್ನೊಂದು ಅಕ್ಕಿ ಹಿಟ್ಟಿಂದ ಮಾಡೋದು, ಅವೆರಡನ್ನೂ ಇಡ್ತಾರೆ. ಬರೀ ಬಾಳೆಹಣ್ಣು ಅಡಿಕೆ ವೀಳ್ಯದೆಲೆ ಇಡಲ್ಲ, ಅದ್ರ ಜೊತೆ ಚಿಗಣಿ ಟಮಟ ಅಂತೇಳಿನೂ ಅದನ್ನು ಕೂಡ ಇಟ್ಬಿಟ್ಟು ಪೂಜೆ ಮಾಡೋದು ಯಾವಾಗಲೂ. ತುಂಬ ಅಂದರೆ ಏನೂ ಕಡಿಮೆ ಇರಲ್ಲ ದೇವ್ರಿಗೆ, ಅಷ್ಟು ಕಾಳಜಿ ವಹಿಸಿ ನಾವು ಪೂಜೆ ಮಾಡ್ತೀವಿ. ಏನಂದ್ರೆ ಏನೂ ಮಿಸ್ ಮಾಡಿರಲ್ಲ. ಏನೆಲ್ಲ ನಡ್ಸ್ಕೊಂಬಂದಿದ್ದಾರೋ ಹಿಂದಿನ ಕಾಲದಿಂದನೂ ಅದು ಅಷ್ಟೂ ಇಟ್ಟು ನಾವು ಪೂಜೆ ಮಾಡ್ತೀವಿ. ಏನೂ ಚೇಂಜಸ್ ಮಾಡಲ್ಲ, ಏನೂ ಒಂದು ಡಿಫ್ರೆಂಟ್ ಏನೂ ಮಾಡಲ್ಲ, ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ವಿ. ಇವಾಗ ನೋಡಿ ಪೂಜೆ ಎಲ್ಲ ಆಯಿತು, ಊದಿನ ಕಡ್ಡಿ ಬೆಳಗ್ತಾ ಇದ್ದಾರೆ. ಅದಾದಮೇಲೆ ನೈವೇದ್ಯ ಇಟ್ಬಿಟ್ಟು ಕರ್ಪೂರ ಬೆಳಗ್ಬಿಟ್ರೆ ಇದೊಂದು ಗಂಗಮ್ಮನ ಪೂಜೆ ಆಯಿತು ಅಂತ. ನೆಕ್ಸ್ಟ್ ನಾವು ನಾಗಪ್ಪನ ಪೂಜೆಗೆ ಹೋಗ್ಬೋದು. ನಾಗಪ್ಪನ ಪೂಜೆನ ತುಂಬ ಜನ ನೀವೆಲ್ಲ ನಾಗರ ಪಂಚಮಿ ದಿನ ಮಾಡ್ತೀರಲ್ವಾ, ನಾವು ಇವಾಗ ಮಾಡ್ತೀವಿ ಅಂದರೆ ಗಣೇಶ ಚತುರ್ಥಿ ದಿನ ಒಂದು ದಿನ ಮುಂಚೆ ಮಾಡ್ತಾಯಿದ್ವಿ ಅಷ್ಟೇ. ಹಬ್ಬದ ದಿನ ತುಂಬ ಮಳೆ ಮೋಡ ಆಗಿಬಿಟ್ಟಿತ್ತು, ಎಲ್ಲಿ ಮಳೆ ಬರುತ್ತೋ ಅಂತೇಳಿ ಅಂದ್ಕೊಂಡ್ಬಿಟ್ಟಿದ್ವಿ. ಅಂದರೆ ಏನು ಗೊತ್ತಾ, ಏನೋ ಒಂದು ಭಕ್ತಿಯಿಂದ ಮಾಡ್ತಾ ಇರ್ತೀವಿ, ಮಳೆ ಬಂದುಬಿಟ್ರೆ ತುಂಬ ಒಂಥರ ಬೇಜಾರಾಗ್ತಾ ಇರುತ್ತೆ. ಮಾಡಿದ್ದೂ ಅಷ್ಟೊಂದು ಖುಷಿ, ಮಳೆ ಬರ್ತಾಯಿದೆ ಅನ್ನೋದು ಒಂದು ಖುಷಿ ಆದರೆ ಮಾಡಿದ ಪೂಜೆ ಅಷ್ಟೊಂದು ಚೆನ್ನಾಗಿ ಆಗಲಿಲ್ಲ ಅನ್ನೋದೊಂದು ಬೇಜಾರಿರುತ್ತೆ ನೋಡಿ. ಏನೋ ಕೊನೆಗೂ ಮಳೆ ಬರಲಿಲ್ಲ, ಲಾಸ್ಟ್ ಅಂದರೆ ಈವ್ನಿಂಗ್ ಟೈಮ್ ಬಂತು, ಅದೊಂದು ಖುಷಿ ಇದೆ. ಪೂಜೆನೂ ಕೂಡ ತುಂಬ ಚೆನ್ನಾಗಾಯಿತು. ಇವಾಗ ನೋಡಿ ಕಾಯಿ ಒಡೆದು ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾ ಇದ್ದಾರೆ. ಕಾಯಿ ಒಡೆದ್ಬಿಟ್ಟು ಅದಾದಮೇಲೆ ನೈವೇದ್ಯಕ್ಕೆ ಇಡ್ತಾ ಇದ್ದಾರೆ ದೇವ್ರಿಗೇನೆ, ಗಂಗಮ್ಮಂಗೆ. ಹಾಗೆ ಇನ್ನೊಂದೇನು ಅಂತೇಳಿದರೆ, ನಿಮ್ಗೇನಾದರೂ ಒಂದು ಕೋರಿಕೆ ಇದ್ದರೆ ಅದನ್ನು ಬಾಯಿ ಬಿಟ್ಟು ಕೇಳಬೇಕು ದೇವ್ರನ್ನ. ಸುಮ್ಮನೆ ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ ಅದು ಖಂಡಿತ ಇವಾಗ ನೋಡಿ, ನಾನು ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದನ್ನ ನಿಮಗೆ ಗೊತ್ತಾಗುತ್ತಾ? ಗೊತ್ತಾಗೋದಿಲ್ಲ. ಅದನ್ನು ನಾನು ನಿಮಗೆ ಬಾಯಿ ಬಿಟ್ಟು ಹೇಳಿದರೆ ತಾನೇ ಗೊತ್ತಾಗೋದು. ಅದೇ ರೀತಿ ದೇವ್ರಿಗೂ ಅಷ್ಟೇ, ಮನಸ್ಸಲ್ಲಿರೋದನ್ನ ನಾವು ಬಾಯಿ ಬಿಟ್ಟು ಆಚೆ ಹೇಳಬೇಕು. ದೇವ್ರ ಮುಂದೆ ಹೇಳಿದರೆ ಮಾತ್ರ ದೇವರು ನಮಗೆ ತಥಾಸ್ತು ಅಂತ ಹೇಳೋಕ್ಕೆ ಸಾಧ್ಯ. ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಂಡ್ರೆ ಅದೇನೂ ಫಲಿತಾಂಶ ನಮಗೇನೂ ಸಿಗೋದಿಲ್ಲ. ನಾನು ಅದೇ ಹೇಳ್ತಿರ್ತೀನಿ, ನಮಗೆ ಬಾಯಿ ಬಿಟ್ಟು ಕೇಳ್ಕೊಮ್ಮ, ನಿನ್ಗೇನು ಬೇಕದು ಕೇಳು, ದೇವ್ರಿಗೆ ಕೇಳ್ಸಂಗೆ ಹೇಳು ಅಂತ ಹೇಳ್ತೀನಿ. ಹಾಗಾಗಿ ಅವರು ಕೇಳ್ಕೊಂಡು ಕೇಳ್ಕೊಂಡು ಮಾಡ್ತಾಯಿದ್ರು ಪೂಜೆನೂ. ನಾನು ಅಷ್ಟೇ, ಇದನ್ನು ಕೇಳು ಮಮ್ಮಿ, ಇದನ್ನು ಕೇಳು ಅಂತೇಳಿ ಹೇಳ್ತಾ ಇದ್ದೆ. ಅದು ಕೇಳ್ತಿದ್ರು, ನಾನು ಹೇಳ್ತಾ ಇದ್ದೆ. ಆ ಥರ ಬಾಯಿ ಬಿಟ್ಟು ಕೇಳಬೇಕು ದೇವ್ರನ್ನ, ಆಗಷ್ಟೇ ದೇವ್ರು ನಮಗೆ ಒಂದು ವರ ಕೊಡೋಕ್ಕೆ ಸಾಧ್ಯ ನೋಡಿ ಅಲ್ವಾ. ಇವಾಗ ನೋಡಿ ನಾನು ಕೂಡ ಪೂಜೆ ಮಾಡಿದ್ರಲ್ವಾ, ಸೊ ಅದಕ್ಕೆ ಅಕ್ಷತೆ ಕಾಳು ಹಾಕಿ ಹಾಲು ತುಪ್ಪ ಬಿಟ್ಟು ಒಂದು ಕರ್ಪೂರ ಹಚ್ತಾ ಇರ್ತೀನಿ. ಅಕ್ಷತೆ ಕಾಳು ಹಾಕೋದು ಅಷ್ಟೇ, ನಾವು ಒಂದು ಅಕ್ಷತೆ ಕಾಳನ್ನ ಒಂದು 5 ಸೆಕೆಂಡಾದರೂ ಒಂದು ಕೈಯಲ್ಲಿ ಇಟ್ಕೊಂಡು ನಾವೊಂದು ಸಂಕಲ್ಪ ಮಾಡಿಕೊಂಡು ದೇವರಿಗೆ ತಲುಪಿಸ್ಬೇಕು. ಅಂದರೆ ನಮ್ಮ ಮನಸ್ಸಲ್ಲಿರೋದನ್ನ ಅಕ್ಷತೆ ಕಾಳು ಮುಖಾಂತರನಾದರೂ ನಾವು ಹೇಳುವಂಥ ಒಂದು ಚಿಕ್ಕ ಪ್ರಯತ್ನ ದೇವ್ರಿಗಷ್ಟೇ. ಅದನ್ನು ನಾವು ಸಂಕಲ್ಪ ಅಂಥೇಳಿ ಕರಿತೀವಿ. ಇನ್ನು ಇವಾಗಿಲ್ಲಿ ಗಂಗೆ ಪೂಜೆ ಮುಗಿಸ್ಕೊಂಡು ಇವಾಗ ನಾಗಪ್ಪನ ಪೂಜೆ ಮಾಡೋಣ ಅಂತೇಳಿ ಈ ಕಡೆ ಬಂದಿದ್ದೀವಿ. ಇದಕ್ಕೊಂದು ಚಪ್ರ ಹಾಕಿರ್ತೀವಿ, ಅದಕ್ಕೇನು ಚಪ್ರ ಹಾಕಿರಲ್ಲ, ನಾರ್ಮಲ್ಲಾಗಿಯೇ ಅದು ಪೂಜೆ ಮಾಡೋದು. ಇದಕ್ಕೊಂದು ಚಪ್ರ ಹಾಕಿರ್ತೀವಿ. ಆ್ಯಕ್ಚುಲಿ ಇದೇ ಮೇನ್ ಪೂಜೆ ಬಂದುಬಿಟ್ಟು ನಾಗಪ್ಪನ ಪೂಜೆನೇ. ಅದ್ರ ಜೊತೆ ಗಂಗಮ್ಮನ ಪೂಜೆನೂ ಮಾಡ್ತೀವಿ ಅಷ್ಟೇ. ಕೆಲವೊಬ್ಬರು ಅವರ ಒಂದು ಜಮೀನಲ್ಲಿ ಎಷ್ಟು ಬೋರ್ ಇರುತ್ತೋ ಅದಕ್ಕೂ ಅಷ್ಟನ್ನು ಪೂಜೆ ಮಾಡ್ತಿರ್ತಾರೆ, ಅವ್ರವ್ರ ಇಷ್ಟ ಅದೆಲ್ಲ ಅಷ್ಟೇ. ಇನ್ನು ನೀವೆಲ್ಲ ಯಾವ ರೀತಿ ಪೂಜೆ ಮಾಡ್ತೀರಲ್ಲ ನಾಗರ ಪಂಚಮಿ ದಿನ, ಹುತ್ತಕ್ಕೋಗಿ ಹಾಲೆರೆಯೋದು ಅಥವಾ ಒಂದು ನಾಗಪ್ಪನ ಕಲ್ಲಿದ್ದರೆ ಅದಕ್ಕೂ ಹಾಲೆರೆಯೋದು, ಆ ರೀತಿ ಮಾಡ್ತೀರಲ್ಲ, ಅದೇ ರೀತಿ ಸೇಮ್ ನಾವು ಕೂಡ ಇಲ್ಲೇ ಮಾಡೋದು. ಅದೇನೇ ಅಂದರೆ ತೋಟಕ್ಕೆ ಬಂದು ಮಾಡ್ತೀವಿ ಅಷ್ಟೇ. ತೋಟದಲ್ಲಿ ವರ್ಷಕ್ಕೊಂದ್ಸಲ ಅಂದರೂ ಪೂಜೆ ಆಗಬೇಕಲ್ವ, ಹಾಗಾಗಿ ಇದನ್ನು ಒಂದು ಪೂಜೆ ಮಾಡ್ತಾಯಿರ್ತೀವಿ. ನಾವು ಎಲ್ಲಿ ವಾಸವಾಗಿರ್ತೀವೋ ಅದನ್ನು ನಾವು ಪ್ರತಿದಿನ ಪೂಜೆ ಮಾಡ್ತಾಯಿರ್ತೀವಿ, ಅಂದರೆ ಮನೆಯಲ್ಲಿ ಪೂಜೆ ಮಾಡ್ತಾಯಿರ್ತೀವಿ. ತೋಟದಲ್ಲಿ ಪೂಜೆ ಮಾಡಲ್ಲ, ಪ್ರತಿದಿನ ಹೋಗಿ ಪೂಜೆ ಮಾಡಲ್ಲ. ಹಾಗಾಗಿ ಇದೊಂದು ವಿಶೇಷವಾಗಿ ಹಬ್ಬದ ದಿನ ಹೋಗಿ ಆಚರಣೆ ಮಾಡ್ತೀವಿ ಅಷ್ಟೇ. ಪ್ರತಿ ವರ್ಷ ಮಾಡಲೇಬೇಕಾಗಿರುವಂತಹ ನಮ್ಮ ಕಡೆ ಹಬ್ಬ. ಇನ್ನು ಇಲ್ಲಿ ಒಂದು ಅಡಿಕೆ ಮರಕ್ಕೆ ಈ ರೀತಿ ಒಂದು ಸೀರೆನ ಕಟ್ಟಿದ್ದೀವಿ. ಹೇಳಿದ್ನಲ್ಲ ಇದೊಂದು ಸ್ಯಾರಿ ಕಟ್ತೀನಿ ಅಂತ, ಸಾರಿ ಈ ಸ್ಯಾರಿ ಉಡಿಸ್ತೀನಿ ಅಂತೇಳಿ, ಹಾಗಾಗಿ ಅದೇ ಸ್ಯಾರಿನ ಇವಾಗ ಉಡ್ಸಿರೋದು. ನರಿಗೆ ಎಲ್ಲ ಮನೆಯಲ್ಲೇ ಮಾಡ್ಕೊಂಡು ಬಂದಿದ್ದೆ, ಅಲ್ಲಿಗೋಗಿ ಮನೆಯಲ್ಲೇ ಮಾಡ್ಕೊಂಡು ಬಂದು ಅಲ್ಲೋಗಿ ನೀಟಾಗಿ ಕಟ್ಟಿದ್ದೀನಿ. ಇವಾಗ ಒಂದು ಕೋಲು ಇಟ್ಬಿಟ್ಟು ಅದನ್ನು ನೀಟಾಗಿ ಕಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸ್ಯಾರಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಅನ್ಕೋಬೋದು ಏನು ಬರೀ ವೀಡಿಯೋನೇ ಮಾಡ್ತಾ ಇದೆಯಾ, ನಿಂದೇನು ಪೂಜೆನೇ ಇಲ್ವಾ ಅಂತ. ಇಲ್ಲ, ಆ ಥರ ಇಲ್ಲ. ಎಲ್ಲ ಜೋಡಿಸ್ಕೊಡೋದು, ಅಮ್ಮ ಒಂದು ಸ್ವಲ್ಪ ವೀಡಿಯೋ ಹಿಡ್ಕೊಂಬರ್ತೀನಿ ಅಂತೇಳಿ ಬಂದು ವೀಡಿಯೋ ಮಾಡೋದು. ಅಮ್ಮ ಹೇಳ್ತಿದ್ರು, ಬೇಗ ಬೇಗ ಮುಗಿಸ್ಕೊಂಡು ಬಾ, ಲೇಟಾಗುತ್ತೆ, ಮಳೆ ಬರ್ತಾಯಿದೆ, ಮನೆಗೆ ಹೋಗಬೇಕು, ಮಳೆ ಬರ್ತಾಯಿದೆ ಅಂತೇಳಿ ಹೇಳ್ತಾಯಿದ್ರು. ಸರಿ ಸರಿ ಬೇಗ ಬರ್ತೀನಿ ಅಂತೇಳಿ ಬರೋದು, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳೋದು, ಮತ್ತೆ ಹೋಗೋದು, ಪೂಜೆ ಮಾಡೋದು, ಬರೋದು, ಇದೇ ರೀತಿ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು. ಇವಾಗೆಲ್ಲ ಅಂದರೆ ಎಡಿಟಿಂಗ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಲ್ಲ, ತುಂಬ ಖುಷಿ ಅನಿಸುತ್ತೆ.
ಒಂದು ಅರ್ಧ ಪೂಜೆ ಆಗಿದೆ. ಇವಾಗ ನೈವೇದ್ಯ ಇಟ್ಬಿಟ್ಟು ಹೊರಡೋದಷ್ಟೇ. ಮಳೆ ಮೋಡ ಆಗ್ತಾಯಿದೆ, ಮಳೆ ಬರೋಕ್ಕೂ ಮುಂಚೆ ಮನೆ ಸೇರ್ಕೊಳ್ಳೋಣ. ನೋಡಿ ನೋಡಿ ನಾಗಪ್ಪನ ಪೂಜೆ ಎಲ್ಲ ಆಗ್ತಾಯಿದೆ. ಅಲ್ಲಿನೂ ಒಂದು ಅಡಿಕೆ ಗಿಡಕ್ಕೆ ಪೂಜೆ ಮಾಡಿರೋದು ಅದು. ಇನ್ನೊಂದು ಆ ಕಡೆ ಒಂದಿದೆ, ಅದು ಪೂಜೆ ಮಾಡಿದ್ರೆ ಆಯಿತು. ಇಲ್ಲಿ ಬೋರ್ ಪೂಜೆ ಕೂಡ ಆಯಿತು. ಬನ್ನಿ ಇವಾಗ ನೈವೇದ್ಯಕ್ಕೆ, ನಾಗಪ್ಪಗೆ ನೈವೇದ್ಯ ಎಲ್ಲ ಇಟ್ಬಿಟ್ಟು ಪೂಜೆ ಮುಗಿಸೋಣ. ನೋಡಿ ಸ್ಯಾರಿ ನಾನು ಈ ಒಂದು ಸ್ಯಾರಿನ ಉಡ್ಸಿದ್ದೀನಿ. ನೆನ್ನೆ ಹೇಳಿದ್ನಲ್ಲ, ಇದನ್ನೇ ನಾನು ದೇವ್ರಿಗೆ ಉಡಿಸ್ತೀನಿ ಅಂತೇಳಿ. ನೋಡಿ ಈ ರೀತಿ ಉಡ್ಸಿದ್ದೀನಿ. ಇದನ್ನೆಲ್ಲ ಮುಂಚೆನೇ ಎಲ್ಲ ನರಿಗೆ ಎಲ್ಲ ಅಂದರೆ ನರಿಗೆ ಎಲ್ಲ ಹಾಕೊಂಬಂದಿದ್ದೆ. ಇವಾಗ ಜಸ್ಟ್ ಅದಕ್ಕೊಂದು ಕಡ್ಡಿ ಕಟ್ಬಿಟ್ಟು ಅದಕ್ಕೆ ಉಡ್ಸಿರೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮ್ಗೇನು ಅನಿಸುತ್ತೆ ಹೇಳಿ. ಇಲ್ಲಿ ನೋಡಿ ನೈವೇದ್ಯಕ್ಕೆಲ್ಲ ಇಡ್ತಾ ಇದ್ದಾರೆ ಇವಾಗ.
ನೋಡಿ, ಸೀರೆ ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತೈತಮ್ಮ. ನಿನಗೇನು ಅನಿಸ್ತೈತೆ?
ತುಂಬ ಚೆನ್ನಾಗೈತೆ.
ಚೆನ್ನಾಯ್ತಾ? ಗೋಧಿ ಪಾಯಸ ಮಾಡಿದ್ದಾರೆ ಇವತ್ತಲ್ವಮ್ಮ? ಗೋಧಿ ಪಾಯಸ ತಾನೇ ಅದು?
ಗೋಧಿ ಪಾಯಸ. ಯಾವಾಗಲೂ ಹೋಳಿಗೆ ಮಾಡ್ತಾ ಇದ್ವಿ.
ಅದೇ ಯಾವಾಗಲೂ ಹೋಳಿಗೆ ಮಾಡ್ತಾ ಇದ್ವಿ, ಈ ಸಲ ಪಾಯಸ ಮಾಡಿದ್ದೀವಿ. ಗೋಧಿ ಪಾಯಸ, ಕಡಲೆ ಉಸ್ಲಿ, ಹಾಗೆ ಪಲ್ಯ, ಚಿತ್ರಾನ್ನ ಎಲ್ಲ ಮಾಡ್ಯಾರೆ.
ಇನ್ನು ನೋಡಿ, ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಎಲ್ಲರೂ ಈ ರೀತಿ ಹಾಲು ತುಪ್ಪ ಬಿಟ್ಟು ಅಕ್ಷತೆ ಕಾಳು ಹಾಕಿ, ಹಾಗೆ ಕರ್ಪೂರ ಹಚ್ಬೋದು, ಇಲ್ಲಾಂದರೆ ಊದಿನ ಕಡ್ಡಿ ಇರುತ್ತಲ್ಲ ಅದನ್ನು ಕೂಡ ಬೆಳಗಿದ್ರೆ ಅಲ್ಲಿಗೆ ಪೂಜೆ ಸಮಾಪ್ತಿ ಆಗಿದೆ ಅಂತೇಳಿ. ಇನ್ನು ಲಾಸ್ಟಲ್ಲಿ ಏನಂತೇಳಿದರೆ, ದೇವ್ರಿಗೆ ನೈವೇದ್ಯ ಇಟ್ಟಿರ್ತೀವಲ್ಲ, ಅದಷ್ಟೂ ಪ್ರಸಾದನೂ ನಾವು ಸ್ವೀಕರಿಸ್ಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಸ್ವೀಕರಿಸ್ಬಿಟ್ಟು ಮಿಕ್ಕಿದ್ನೆಲ್ಲದನ್ನು ಈ ರೀತಿ ಒಂದು ಬೇಸನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಅದಷ್ಟನ್ನು ಒಂಥರ ಕೈಯಲ್ಲಿ ಒಂಥರ ಕಿವುಚ್ಬೇಕು. ಕಿವುಚೋದು ಅಂದರೆ ಎಲ್ಲ ಸ್ಮ್ಯಾಶ್ ಮಾಡೋದು ಅಂತ. ಅದಷ್ಟನ್ನು ಮಾಡಿ ತೋಟ ತುಂಬನೂ ಅದನ್ನು ಹಾಕಿ ಬರಬೇಕು. ಇಲ್ಲಿಗೆ ಪೂಜೆ ಮುಕ್ತಾಯ ಅಂತೇಳಿ ನಾವು ಅಂದ್ಕೊತೀವಿ. ಏನಂತಂದರೆ ತೋಟದಲ್ಲಿ ಅವಾಗೆಲ್ಲ ಹಿಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು ಅಂತೇಳಿದರೆ, ಹೋಗಿ ಹೋಗಿ ಊಟ ಮಾಡಿ ಬರೋರು. ಅಲ್ಲೇ ಇರೋರಲ್ಲ, ಬೆಳಗಿಂದ ಸಂಜೆ ತನಕ ಅಲ್ಲೇ ಇರೋರು, ಅಲ್ಲಿ ಹೋಗಿ ಊಟ ಮಾಡೋರು, ಎಂಜಲು ಮಾಡಿ ಬರ್ತಾಯಿದ್ರು. ಈಗಿನ ಕಾಲದಲ್ಲಿ ಏನಂತೇಳಿದರೆ ಇರಲ್ಲ, ಜನ ಎಲ್ಲ ಮನೆಗೆ ಬಂದು ಊಟ ಮಾಡ್ತಾ ಇರ್ತಾರೆ. ಅಷ್ಟಾಗಿ ತೋಟಕ್ಕೆಲ್ಲ ಹೋಗೋದು ಕಡಿಮೆ, ಅವಾಗಿನಷ್ಟು ಇವಾಗ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ ಅಂತೇಳಿದರೆ, ಈ ರೀತಿ ಒಂದು ಊಟನ, ಅಂದರೆ ದೇವ್ರ ಪ್ರಸಾದನ ಏನಿದೆ ಅದಷ್ಟನ್ನು ತೋಟ ಸುತ್ತಲೂ ಹಾಕಿ ಬರ್ತಾರೆ. ಹಂಗೆ ಅಂದರೆ ದೇವ್ರ ಶಾಂತಿ ಎಲ್ಲ ಕಡೆಯೂ ಇರಲಿ, ದೇವರ ಒಂದು ನಂಬಿಕೆ ಎಲ್ಲ ಕಡೆಯೂ ಇರಲಿ ಅಂತೇಳಿ ಒಂದು ಸುತ್ತಲೂ ತೋಟ ಸುತ್ತಲೂ ನಾವು ಹಾಕ್ಬಿಟ್ಟು ಬರ್ತೀವಿ. ಇದಿಷ್ಟು ಆದಮೇಲೆ ಈ ಪೂಜೆ ಸಮಾಪ್ತಿ ಆಗಿದೆ ಅಂತೇಳಿ ಅರ್ಥ. ನೋಡಿ, ಇವಾಗ ಬಾಳೆಹಣ್ಣೆಲ್ಲನೂ ಈ ರೀತಿ ಕಿವುಚಿ ಕಿವುಚಿ ಹಾಕಬೇಕು ಎಲ್ಲ ಕಡೆ. ಅಂದರೆ ಒಂದು ರೌಂಡು ಏನು ನಮ್ಮದು ತೋಟ ಇರುತ್ತೆ ಅದಷ್ಟನ್ನು ಸುತ್ಕೊಂಡು ಬರೋವಷ್ಟು ಇರಬೇಕು ಬೇಷನಲ್ಲಿ, ಅದಷ್ಟನ್ನು ಹಾಕ್ಬಿಟ್ಟು ಬರ್ತಾರೆ. ಒಬ್ಬರು ಮುಂದೆ ಹೋಗಬೇಕು, ಉಳ್ಕಿದವರೆಲ್ಲ ಹಿಂದೆ ಹೋಗಬೇಕು. ಆವಾಗ ಜಾಸ್ತಿ ಜನ ಇರೋಲ್ಲ, ಚಿಕ್ಕ ಮಕ್ಕಳೆಲ್ಲ ಜಾಸ್ತಿ ಹೋಗೋರು. ಅಟ್ಲೀಸ್ಟ್ ಇವಾಗ ಒಂದು ಇಬ್ಬರಾದರೂ ಹೋಗ್ತಾರೆ. ಅಂದರೆ ಒಬ್ಬರು ಮುಂದ್ಗಡೆ ಬೇಷನ್ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಹಿಂದ್ಗಡೆಯಿಂದ ಒಬ್ಬರು ಕೂಗ್ಕೊಂಡು ಹೋಗೋದು. ಅಂದರೆ ಮುಂದೆ ಹೋಗೋರು ಹೋಲಿಗ್ಗ ಅಂತ ಹೇಳ್ತಿರ್ತಾರೆ, ಹಿಂದ್ಗಡೆಯವರು ಎಚ್ಲಿ ಎಚ್ಲಿ ಅಂತ ಹೇಳ್ತಿರ್ತಾರೆ. ಅಂದರೆ ತೋಟದಲ್ಲಿ ಸಮೃದ್ಧಿಯಿಂದ ಕೊಡಲಿ ಅನ್ನೋದೊಂದು ಹಳೆಯ ಕಾಲದ ಪದ್ಧತಿ ಇದು. ಇವಾಗ ನೋಡಿ ಹೋಗ್ತಾ ಇದ್ದಾರೆ ನೋಡಿ ಅವ್ರು ನಮ್ಮ ಅಪ್ಪಾಜಿ, ಇಬ್ಬರು ಹೋಗ್ತಾ ಇದ್ದಾರೆ ಅಲ್ವಾ, ಆ ರೀತಿ ಒಬ್ಬರು ಮುಂದೆ ಹೋಗ್ತಾರೆ, ಒಬ್ರು ಹಿಂದ್ಗಡೆ ಹೋಗಿ ತೋಟ ಸುತ್ತಲೂ ಹೋಗಿ ಬಂದುಬಿಟ್ಟು ಪೂಜೆನ ಸಮಾಪ್ತಿ ಮಾಡೋದು. ಇದಿಷ್ಟು ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವ್ಲಾಗ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದಿನ ವ್ಲಾಗಲ್ಲಿ ಖಂಡಿತ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.